ಹೆಸರು ವೀರೇಶ್ ಅಂತೇಳಿ, ಹಿರಿಯೂರಿಂದ. ನಾವು ಅಪ್ಪರ್ ಹಿಂಗೆ ಮಾರಿಕಣಿವೆ ಹತ್ರ ಆಕ್ಸಿಡೆಂಟ್ ಆಗಿಬಿಟ್ಟು ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ ಆಗಿ ಎದೆ ಮೂಳೆ ಮುರ್ಕೊಂಡಿತ್ತು. ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಕ್ಕೆ ಎದೆ ಹತ್ರ ಶ್ವಾಸಕೋಶದ ಹತ್ರ ಒಂದು ಮೂಳೆ ಮುರಿದಿದೆ, ಅದೊಂದು ಮೂರು ತಿಂಗಳು ರೆಸ್ಟಲ್ಲಿ ಇರಬೇಕು ಅಂತ ಹೇಳಿದರು. ಆಮೇಲೆ ನಾವು ಅದಕ್ಕೆ ಮೂರು ತಿಂಗಳು ರೆಸ್ಟಲ್ಲಿ ಇರಬೇಕಾದಕ್ಕೆ ಮೂಳೆ ಕಟ್ಸೋರ ಹತ್ರ ಹೋಗಿದ್ವಿ, ಅರೂಪ್ನಹಳ್ಳಿ ಹತ್ರ. ಅವ್ರೇನಂದ್ರು, ಇದು ಕಟ್ಟಕ್ಕೆ ಬರಲ್ಲ, ಎದೆ ಹತ್ರ ಮುರಿದಿರೋದು ನಾವು ಹಂಗೆ ಕಟ್ಟಕ್ಕೆ ಬರಲ್ಲ ಅಂತ ಹೇಳಿದ್ದಕ್ಕೆ ನೀವು ಆಸ್ಪತ್ರೆಯಲ್ಲೇ ತೋರಿಸ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಆಸ್ಪತ್ರೆಗೆ ನಾವು ತೋರಿಸಿ ಮನೆ ಕರ್ಕೊ ಬಂದ್ವಿ. ಒಂದು ಮೂರು ದಿನ, ಒಂದು ಐದು ದಿವಸ ಅಂತೂ ಅವ್ರ ಮನೇಲಿ ಹಂಗೆ ಕ್ರಾಸಲ್ಲೇ ಮಲ್ಕೊಂಡು ನೋವು ನೋವು ಅಂತ ಹೇಳ್ತಿದ್ರು. ಅವಾಗ ನಾವು ಮೊಬೈಲಲ್ಲಿ ನೋಡಿದ ತಕ್ಷಣ ಈ ವಿಡಿಯೋ ನೋಡಿ ಇನ್ನೊಂದು ಗಂಟೆ ಒಳಗಡೆ ಅವ್ರ ನೋವು ಮಾ ನೋವು ಕಡಿಮೆ ಆಗಿ ಅವ್ರಾಗ ಅವ್ರ ಮಂಚದ ಮೇಲೆ ಆರಾಮ ಮಲ್ಕೊಂಡ್ರು ಅಂದರೆ ನಿನ್ನ ಸನ್ನಿಧಾನಕ್ಕೆ ಬಂದೇ ಬರ್ತಿತ್ತಾಯಿ ಅಂತ ಅಂದಿದ್ದಕ್ಕೆ ಒಂದು ಗಂಟೆ ಎಲ್ಲ ಬರೀ ಮುಕ್ಕಾಲು ಗಂಟೆ ಒಳಗಡೆ ಹೋಗಿ ಆರಾಮ ಮಲ್ಕೊಂಡಿದ್ದಾರೆ. ಆಮೇಲೆ ಅವತ್ತಿಂದ ಇವತ್ತಿನವರೆಗೂ ಯಾವ ಆಸ್ಪತ್ರೆಗೆ ಹೋಗಿಲ್ಲ, ನಾವು ಯಾವ ಮಾತ್ರೆ ನುಂಗ್ಸಿಲ್ಲ. ಬರೀ ಅಮ್ಮನ ಕುಂಕುಮ, ಅಮ್ಮನ ತಾಯ್ತ ಹಾಕ್ಸಿ ಎಲ್ಲ ಪೂರ್ತಿ ಸಂಪೂರ್ಣ ವಾಸಿಯಾಗಿದ್ದಾರೆ.
ತಮಾಷೆ ಇದೆ ನಂಗೆ ಕೆಲಸ ಆಯ್ತಾ? ಈಗೇನು ಅಂದ್ಕೊಂಡಲ್ಲಿ
ಈಗ ಆದಮೇಲೆ ಇಲ್ಲಿ ಬಂದೆ, ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲೊಂದು ಹತ್ತು ನಿಮಿಷ ಹಂಗೆ ಧ್ಯಾನದಲ್ಲಿ ಕೂತ್ಕೊಂಡೆ. ಧ್ಯಾನ ಮಾಡ್ತಾ ಕಣ್ಣಲ್ಲಿ ನೀರು ಬಂತು. ಧ್ಯಾನದಲ್ಲಿ ಕೂತ್ಕೊಂಡೆ ಬರುತ್ತೆ ಕಣ್ಣಲ್ಲಿ ನೀರು ನೀರು. ಆಗ ಬೇಡಿಕೊಂಡೆ, ನನಗೆ ನೀನು ಆಶೀರ್ವಾದ ಮಾಡಬೇಕು, ಸ್ವಾಮಿಯವ್ರ ಮುಖಾಂತರ ಬಂದು ನನಗೆ ಆಶೀರ್ವಾದ ಮಾಡು ಅಂತ ಬೇಡಿಕೊಂಡೆ. ಮಿರಾಕಲ್ ಅನ್ನಂಗೆ ನೀವು ಇಲ್ಲಿ ಬಂದು ಕರೆದು ನನಗೆ ಬಾಗಿನ ಕೊಟ್ಟು ಸ್ಯಾರಿ ಸೀರೆ ಮತ್ತು ಮಡ್ಲಕ್ಕಿ ಎಲ್ಲ ಕೊಟ್ರಿ. ನಿಜ ಅದು ಎಷ್ಟು ಬೇಗ ಆಯ್ತಲ್ಲ ಅಂತ ನನಗೆ ತುಂಬ ಅಂದರೆ ತುಂಬ ತುಂಬ ಖುಷಿ ಆಯಿತು. ತುಂಬ ಆತ್ಮೀಯವಾಗಿ ಮಾತಾಡ್ಸಿದ್ರಿ. ಎಷ್ಟೋ ಜನ್ಮದ ಅನು ಅನುಬ ಅನುಬಂಧ ಇದೆಯೇನೋ ಅಂತ ಅನ್ನಿಸ್ತಿದೆ ನನಗಿವಾಗ. ತುಂಬ ತುಂಬ ಖುಷಿ ಆಯಿತು. ಆ ದೇವ್ರಿಗೆ ತುಂಬ thanks ಹೇಳ್ತೀನಿ.
ನೀವು ಬರೇ ವಿಡಿಯೋ ಕೇಳ್ಸಂಡ್ರ ಬಂದು ಕೂತ್ಕೊ ಒಂದ್ಸರಿ ನಮ್ಮ ಮಾತಾಡ್ಸ್ಲಿ ಅಂತ ನಾನೇ ಬಂದು ಇವ್ರು ಮಾತಾಡ್ತೀನಿ ಅಂತ ನಂಬಿಕೆ.